ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. ನಾವು ಕನ್ಯಾಕುಮಾರಿ ನೋಡಾದಮೇಲೆ ಅಲ್ಲಿಂದ ನಾವು ಹೊರಟಿದ್ದು ರಾಮೇಶ್ವರಂಗೆ. ನಾವು ಕನ್ಯಾಕುಮಾರಿಯಿಂದ ರಾಮೇಶ್ವರಂಗೆ ಟ್ರೈನಲ್ಲಿ ಹೊರಟ್ವಿ. Train around morning 4 o'clock reach ಆಯಿತು ರಾಮೇಶ್ವರಂ. ಅಲ್ಲಿಂದ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ರೈಲ್ವೆ ಸ್ಟೇಷನಲ್ಲಿ ಟೀ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಬಸ್ಸಲ್ಲಿ ಹೊರಟ್ವಿ. ನಾವು ರಾಮೇಶ್ವರಂ ಹತ್ರ ಹೋಗ್ತಾ ಇರಬೇಕಾದ್ರೆ ನಾವು ಬೆಳಗಿನ ಜಾವ 6 ಗಂಟೆ, 5:30 6 ಗಂಟೆ ಟೈಮು, ಸೂರ್ಯ ಉದಯಿಸೋ ಟೈಮು. ನೋಡ್ತಾ ಇರ್ಬೋದು, ಇಲ್ಲಿ ಫುಲ್ ಸಮುದ್ರ, ಸಮುದ್ರದ ಮೇಲೆ ತುಂಬ ದೊಡ್ಡದಾದಂತಹ ಸೇತುವೆ ಇದೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅದು ಸೇತುವೆ ಹೆಸರು ನನಗೆ ಮರ್ತೋಯ್ತು. ಇವಾಗ ಅಲ್ಲೇ ಹೋಗ್ತಾ ಇದ್ದೀವಿ. ಈ ಸೇತುವೆನ ದಾಟ್ಕೊಂಡೇ ಹೋಗಬೇಕಾಗುತ್ತೆ ನಾವು ರೈಲ್ವೆ ಸ್ಟೇಷನ್ ಟು ರಾಮೇಶ್ವರಂ ಹೋಗಬೇಕಾದ್ರೆ. ಇದು ಸಮುದ್ರನೋ ನದಿನೋ ನನಗಂತೂ ಗೊತ್ತಿಲ್ಲ, ಬಟ್ ತುಂಬ ವಿಶಾಲವಾಗಿತ್ತು. ಎಲ್ಲ ಕಡೆ ನೋಡ್ತಾಯಿದ್ರು, ಎರಡೂ ಕಡೆ ನೋಡ್ತಾಯಿದ್ರು ಕೂಡ ಅಲ್ಲಿ ಬೋಟ್ ಇತ್ತು, ಮೀನುಗಾರಿಕೆ ಜಾಸ್ತಿ ಇತ್ತು. ಎಲ್ಲ ಇವೆಲ್ಲ ಕಾಣಿಸ್ತಿರೋದೆಲ್ಲ ಅದೆಲ್ಲ ಬೋಟು. ಬೆಳಗ್ಗೆನೆ ಬೋಟಲ್ಲಿ ಮೀನು ಹಿಡಿತಾಯಿದ್ರು ಅಂತ ಅನಿಸುತ್ತೆ. ಸೊ ಎಷ್ಟು ದೂರ ಕಣ್ಣು ಹಾಯಿಸಿದ್ರು ಬರೀ ಬೋಟೇ ಕಾಣಿಸುತ್ತೆ ಮತ್ತು ನೀರೇ ಕಾಣಿಸುತ್ತೆ ಇಲ್ಲಿ. ನಾವಿವಾಗ ರಸ್ತೆಯಲ್ಲಿ ಬಸ್ಸಲ್ಲಿ ಹೋಗ್ತಾ ಇರೋದು. ಸೊ ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಲಾಂಗ್ ಇದೆಯಾ. ನಾವು ರಾಮೇಶ್ವರ ರೀಚ್ ಆದಮೇಲೆ ಲಗೇಜ್ ಎಲ್ಲನೂ ಲಗೇಜ್ ರೂಮ್ಗೆ ಹಾಕಿಬಿಟ್ಟು ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಬಂದು ನದೀಲಿ ಸ್ನಾನ ಮಾಡಬೇಕು ಅಂತ ಹೇಳಿದರು. ಸೊ ನಾವು ನದಿ ಹತ್ರ ಬಂದ್ವಿ. ಅಲ್ಲೆಲ್ಲ ಬರೀ ಉಪ್ಪು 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 ನೀರೇ ಇದ್ದಿದ್ದು. ಆ್ಯಂಡ್ ತುಂಬ ರಶ್ ಇತ್ತು ಮತ್ತು ತುಂಬ ಗಲೀಜು ಅನ್ನಿಸ್ತು. ಆದರೂ ನಾವು ಸ್ನಾನ ಏನು ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಹಾಗೆ ರೂಮ್ಗೆ ಹೋದ್ವಿ. ರೂಮ್ಗೆ ಹೋಗ್ಬಿಟ್ಟು ಅಲ್ಲಿ ಸ್ನಾನ ಮಾಡೋಣ ಅಂತ ನೋಡಿದ್ವಿ. ಅಲ್ಲಿ ಸ್ನಾನನೂ ಕೂಡ ಮಾಡಿದ್ವು. ಅಲ್ಲೂ ಕೂಡ ತುಂಬ ಉಪ್ಪು ನೀರು, ನೀರು ಎಷ್ಟು ಚೆನ್ನಾಗಿರಲಿಲ್ಲ. ಅದಾದಮೇಲೆ ಇಲ್ಲಿ ದರ್ಶನಕ್ಕೆ ಅಂತ ಬಂದು ಕ್ಯೂ ನಿಂತ್ಕೊಂಡು, ರಾಮೇಶ್ವರದಲ್ಲಿ ಒಂದು ಸ್ಪೆಷಲ್ ಏನಪ್ಪ ಅಂತ ಅಂದರೆ 21 ಬಾವಿ ನೀರನ್ನು ನಮ್ಮ ಮೇಲೆ ಹಾಕ್ತಾರೆ. ಅದಾದಮೇಲೆ ನಮಗೆ ದೇವ್ರ ದರ್ಶನ ಸಿಗೋದು. ಸೊ ನಾವು ಆ ಬಾವಿ ನೀರನ್ನ ಹಾಕಿಸ್ಕೊಳ್ಳೋಕ್ಕೋಸ್ಕರ ಸ್ಟಾರ್ಟಿಂಗು ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ನಿಂತ್ಕೊಂಡಿದ್ವಿ. ಅದಾದಮೇಲೆ ಬಾವಿ ನೀರು ಅಲ್ಲಿ 21 ಬಾವಿ ನೀರು ಹಾಕಿಸ್ಕೊಂಡು ಅದಾದಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಬಂದು ರೂಮ್ಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ನಾವು ಹೊರಟಿದ್ದು ಧನುಷ್ಕೋಡಿ ನೋಡೋದಕ್ಕೋಸ್ಕರ ಬೈ ಬಸ್ಸಲ್ಲಿ ಹೋಗಿದ್ದು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಲ್ಲಿಂದ ಒಂದು ಅರ್ಧ ಗಂಟೆ ಆಗುತ್ತೆ ಅನಿಸುತ್ತೆ.
ಎಲ್ಲಿಂದ ಎಲ್ಲಿ ನೋಡಿದರೂ ಬರೀ ಸಮುದ್ರನೇ. ಮಧ್ಯೆ ರೋಡ್ ಇದೆ, ಲೆಫ್ಟು ಮತ್ತು ರೈಟು ಎರಡೂ ಕಡೆ ಕೂಡ ಸಮುದ್ರ ಇದೆ. ಇಲ್ಲಿ ನೋಡ್ತಾ ಇರ್ಬೋದು. ಫೈನಲಾಗಿ ಬಂದ್ಬಿಟ್ಟು ನಾವು ಧನುಷ್ಕೋಡಿ, ನಮ್ಮ ಭಾರತ ದೇಶದ ಕೊನೆಯ ಭಾಗಕ್ಕೆ ಬಂದು ತಲುಪಿದ್ವಿ. ರಾವಣ ಸೀತೆ ಮಾತೆನ ಅಪಹರಿಸ್ಕೊಂಡು ಹೋಗಿ ಲಂಕಾಗಿಟ್ಟಾಗ ಹನುಮಾನ್ ಇದೇ ಮಾರ್ಗವಾಗಿ ಹೋಗ್ಬಿಟ್ಟು ಸೀತೆನ
ಇಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ರ ಮಕ್ಕಳ. Festival of democracy.
Government permission ತಗೋಬೇಕು ಹೋಗ್ಲಿಕ್ಕೆ.
ಹೌದು ಬಂಗಾರಿ.
ಧನುಷ್ಕೋಡಿಯಿಂದ ಶ್ರೀಲಂಕಾ ಕೇವಲ 31 ಕಿಲೋಮೀಟರ್ ಇದೆ ಅಂತ ಹೇಳ್ತಾರೆ. ಅಲ್ಲಿ ನಮಗೆ ಕೂಡ ತೋರಿಸ್ತಾರೆ. ಅಲ್ಲಿ ತುಂಬ ಬಿಸಿಲು, ಎಲ್ಲೂ ಕೂಡ ಒಂದು ಮರ ಇಲ್ಲ, ಒಂದು ಅಂಗಡಿ ಶಾಪ್ಸು ಏನೂ ಇಲ್ಲ. ಅಲ್ಲಿ ಓಪನ್ ಸ್ಪೇಸು, ನಿಲ್ಲಕ್ಕಂತೂ ಆಗಲ್ಲ. ಆಮೇಲೆ ಆ ಬೀಚ್ ಹತ್ರ ಹೋದರೆ ತುಂಬ ಭಯ ಅನಿಸುತ್ತೆ, because ಎಲ್ಲಿ ನೋಡಿದರೂ ನೀರು. ಅದಾದಮೇಲೆ ಅದು ತುಂಬ ಮರಳಿರೋದು.
ಪ್ರತಾಮಿ.
ಧನುಷ್ಕೋಡಿ ನಾವು ನೋಡಿ ಆದಮೇಲೆ ನಾವು ಬಂದಿದ್ದು ಮಧುರೆ ಮೀನಾಕ್ಷಿ. ಬಂದ್ಬಿಟ್ಟು ನಾವು ಒಂದು ಹೋಟೆಲಲ್ಲಿ ಸ್ಟೇ ಆದ್ವಿ, because ತುಂಬ ಟಯರ್ಡ್ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾವು ಅವತ್ತು ಒಂದು ನೈಟು ಎಲ್ಲೂ ಹೋಗಲಿಲ್ಲ, ಅಲ್ಲೇ ಸ್ಟೇ ಆಗಿ ಆಫ್ಟರ್ that ನಾವು ಮಾರ್ನಿಂಗ್ ನಾವು ಮಧುರೆ ಮೀನಾಕ್ಷಿ ಮತ್ತು ಪಳನಿ ದೇವಸ್ಥಾನ ಎರಡು ಬ್ಯಾಲೆನ್ಸ್ ಇತ್ತು, ಅದನ್ನು ನೋಡಬೇಕಾಗಿತ್ತು. ಹಾಗಾಗಿ ನಾವು ಸ್ವಲ್ಪ ರೆಸ್ಟ್ ಮಾಡಿದ್ವಿ.
ಆಯ್ಕ ಆಯ್ಕ ಆಯ್ಕ. ನಾವು ಆಗಿವಂತ ಆಯ್ಕಳಪ್ಪ.
ಅದಾದಮೇಲೆ ನಾವು ಹೊರಟಿದ್ದು ತಮಿಳ್ನಾಡು ಫೇಮಸ್ ಸುಬ್ರಹ್ಮಣ್ಯ ದೇವಸ್ಥಾನ ಆದಂಥ ಪಳನಿ ದೇವಸ್ಥಾನಕ್ಕೆ. ಇದು ಮುರುಘ ಅಂತಲೇ ಫೇಮಸ್ ಆಗಿದೆ. ನಮಗೆ ಗೊತ್ತಿರಲಿಲ್ಲ, ಯಾರೋ ಸಜೆಸ್ಟ್ ಮಾಡಿದ್ರು ಅಲ್ಲಿ ಹೋಗಿ ಅಂತ. ಸೊ ನಾವು ಅಲ್ಲಿ ಹೋಗಿದ್ವಿ.
ಭವಾನಿ ದೇವಸ್ಥಾನ ಬೆಟ್ಟ ಹತ್ತಿ ಹೋಗಬೇಕಾಗುತ್ತೆ. ಸೊ ನಮಗೆ ಬೆಟ್ಟ ಹತ್ತಕ್ಕಾಗಲ್ಲ ಅಂತ ಅಂದರೆ ರೋಪ್ ಮೂಲಕ ಟ್ರೈನ್ ಇದೆ, ಆ ಟ್ರೈನಲ್ಲಿ ಹೋಗ್ಬೋದು. ತುಂಬ ಚೆನ್ನಾಗಿದೆ, ಅದು ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್. ಅದಾದಮೇಲೆ ನಾವು ಹೊರಟಿದ್ದು ಮಧುರ ಮೀನಾಕ್ಷಿ ನೋಡೋದಕ್ಕೋಸ್ಕರ. ಮೀನಾಕ್ಷಿ ಟೆಂಪಲ್ ತುಂಬ ದೊಡ್ಡದಾಗಿದೆ, ವಿಶಾಲವಾಗಿದೆ. ನಾವು ಯಾವ ಗೇಟಲ್ಲಿ ಹೋಗಿ ಯಾವ ಗೇಟಲ್ಲಿ ಬರಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ದೊಡ್ಡ ದೇವಸ್ಥಾನ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಟೆಂಪಲ್ಲು.